Hi friends, welcome back to my YouTube channel Manaviumesh Kannada vlogs. ಇವತ್ತಿನ ವ್ಲಾಗು ಮೋಕ್ಷಿದು ಫಸ್ಟ್ ಡೇ ಸ್ಕೂಲ್ ವ್ಲಾಗ್ ಆಗಿರುತ್ತೆ. ಮೋಕ್ಷಿ ಮೊದಲನೇ ದಿನ ಸ್ಕೂಲ್ಗೆ ಹೋಗ್ತಾನೆ ಅಲ್ವಾ ಮೋಕ್ಷಿ? ಅದಕ್ಕೋಸ್ಕರ ರೆಡಿ ಆಗೋನೆ. ತೋರ್ಸು, ಹೊಸ ಬಟ್ಟೆ ಹಾಕ್ಕೊಂಡು ರೆಡಿ ಆಗೋನೆ ಮೋಕ್ಷಿ. ಇನ್ನು ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಕೊಟ್ಟಿಲ್ಲ, ಸುಮ್ಮನೆ ಇರಬೇಕು. ಸ್ಕೂಲ್ ಯೂನಿಫಾರ್ಮ್ ಎಲ್ಲ ಕೊಟ್ಟಿಲ್ಲ ಇನ್ನು, ಬ್ಯಾಗು ಸಹ ಇನ್ನೂ ಕೊಟ್ಟಿಲ್ಲ. ಬ್ಯಾಗು ಸ್ಕೂಲ್ ಕಡೆಯಿಂದನೇ ಕೊಡ್ತಾರಂತೆ. ಸೊ ಇವತ್ತು ಕೊಡ್ಬೋದು ಅಲ್ವಾ ಮೋಕ್ಷಿ? ಭಯ ಆಗ್ತೈತಾ? ಖುಷಿ ಆಗ್ತೈತಾ? ಖುಷಿ ಆಗ್ತೈತಾ ಸ್ಕೂಲ್ಗೆ? ಸೂಪರ್. ಒಂದಾಗಲೇ ಲಂಚ್ ಬ್ಯಾಗು ರೆಡಿಯಾಗಿದೆ. ಇದು ಅಷ್ಟೇ, ನಾವಿನ್ನೂ ತಂದಿಲ್ಲ. ಅದು ಬ್ಯಾಗ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಮೇ ಬಿ ಏನಾದರೂ ಲಂಚ್ ಬ್ಯಾಗು ಕೊಡ್ಬೋದೇನೋ ಅಂತ ಮನೇಲೇ ಇದ್ದಿದ್ದಕ್ಕೊಂದಕ್ಕೆ ಹಾಕಿದ್ದೀನಿ. ಇವತ್ತೊಂದಿನ ಸಂಜೆ ಹೋಗಿ ತೊಗೊಂಬರ್ಬೇಕು ಅಲ್ವಾ ಮೋಕ್ಷಿ? ಯಾವ ಥರ ಬ್ಯಾಗ್ ಬೇಕು ನಿನಗೆ? ಆ ಥರ ಬ್ಯಾಗ್ ಬೇಕಾ? ಇವತ್ತು ತಿಂಡಿನೂ ಮೋಕ್ಷಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಪಡ್ಡುನೇ ಮಾಡಿದ್ದೀನಿ. ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಡೇ ಸ್ಕೂಲಲ್ವಾ, ಕೇಳಿದ್ದೆ ಮಾಡಿದೆ. ಮೋಕ್ಷ ಪಡ್ಡು ತಿನ್ನು, ಪಡ್ಡು ತಿನ್ನು ಒಂಚೂರು. ತಿನ್ಸು, ಸ್ವಲ್ಪ ತಿನ್ಸು, ತಿನ್ಸದ. ಇನ್ನು ಇಲ್ಲಿ ಪೂಜೆ ಎಲ್ಲ ಮಾಡಿದ್ದೀನಿ ಇವತ್ತು. ಅವರಪ್ಪನೇ ಇವತ್ತು ಇಷ್ಟು ಬೇಗ ರೆಡಿಯಾಗಿದ್ದಾರೆ. ಮೋಕ್ಷಿ ಜ್ಯೂಸು ಬೇಕು ಅಂತ ಜ್ಯೂಸ್ ಇಟ್ಕೊಂಡವನಿ. ಜ್ಯೂಸ್ ತಗೊಳತ್ತೆ ಮೋಕ್ಷಿ, ಜ್ಯೂಸ್ ಎಲ್ಲ ತಗೊಂಡೋಗಿ ಬರ ಸ್ಕೂಲ್ಗೆ. ಮ್ಯಾಮು ಬೈತಾರೆ, ತಿಂಡಿ ಮಾತ್ರ ತರಬೇಕು ಅಂದಿರೋದು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಇವತ್ತು. First day school full excitement ಆಗೋನೆ. ನಾಳೆಯಿಂದ ಏನು ಮಾಡ್ತಾನೋ ಗೊತ್ತಿಲ್ಲ. ಹ್ಞೂ ನಡಿ ಹೋಗೋಣ. ಮಾಸ್ಕು ಮೋಕ್ಷಿ ಜೇಬಲ್ಲಿ ಇಟ್ಟಿದ್ದೀನಿ, ಜೇಬಲ್ಲಿ. ಅಲ್ಲಿ ಸ್ಕೂಲ್ ಹತ್ರ ಹೋದಾಗ ಹಾಕ್ತೀನಿ ಇರು. ಹಾಂ ಇಲ್ಲಿ. ಹ್ಞೂ ಮೋಕ್ಷಿ ಸ್ಕೂಲಿಗೆ ಸೇರಿಸೋ ಟೈಮಲ್ಲೇ ಮತ್ತೆ ಕೊರೋನಾ ಅನ್ನೋದು ಬರ್ತಿದೆ, ಅದೊಂದು ಭಯ. Spider man.
ಏನಂತ ಕೇಳ್ಕೊತಿದ್ದೀಯ ಮೋಕ್ಷಿ? ಸ್ಕೂಲ್ಗೆ ಹೋಗ್ತಿದ್ದೀನಿ, ನನಗೆ ವಿದ್ಯೆ ಬುದ್ಧಿ ಕೊಡು ಅಂತ ಕೇಳ್ಕೊ ಆಯಿತಾ? ಹ್ಞೂ ಹೋಗೋಣ. ಅದೇ ಬೇಜಾರಾಗ್ತೈತಾ ಚಿನ್ಸ್?
ನನಗೇನು ಬೇಜಾರಿಲ್ಲ, ನಮ್ಗೆ ಇಷ್ಟ ಅಭ್ಯಾಸ.
ಹ್ಞೂ ನನಗೆ ಸ್ವಲ್ಪ ಬೇಜಾರಲ್ಲ, ಭಯ.
ನಮಗೆ
ಹ್ಞೂ ನಡಿ.
ಮತ್ತೆ ಬರ್ತೀವಿ ಮನೆಗೆ.
ಹ್ಞೂ ಯಾಕೆ
ತುಂಬ ಗಾಳಿ ಬೀಸ್ತಿದೆ.
ಗಾಳಿ ಬೀಸ್ತೈತಾ ಮೋಕ್ಷಿ? ಮೋಕ್ಷಿ ಸ್ಕೂಲಲ್ಲಿ ಹೆದ್ರ್ಕೋಬಾರ್ದು ಆಯಿತಾ? ಹಾಂ, ನೀನೇನಾದರೂ ಸುಸು ಹೋಗ್ತೀನಿ ಮಾಡ್ತೀನಿ ಅಂದರೆ ಮ್ಯಾಮ್ ಸುಸು ಬರ್ತೈತೆ ಅಂತ ಹೇಳ್ಬೇಕು. ನಿಂಗೇನೇ ಆದರೂ ಮ್ಯಾಮ್ಗೆ ಹೇಳಬೇಕು ಆಯಿತಾ?
ಹೇಳಿದ್ರೆ ಹೆಂಗೆ?
ಹ್ಞೂ ಹಂಗೆ ಹೇಳ್ಬೇಕು, ಅವ್ರೇನು ಮಾಡಲ್ಲ ಆಯಿತಾ? ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಬಾರ್ದು.
ನಿಂದು ಗಿಡ ಎಲ್ಲ ನೋಡು.
ಹ್ಞೂ ಗಿಡ ಹೊಸದು ಹಾಕೋಣ ಬಿಡು, ಹೊಸದು ಹಾಕೋಣ ಬಾ, ದೇವಸ್ಥಾನಕ್ಕೆ ಟೈಮ್ ಆಯ್ತು.
ಬನ್ನಿ.
ಫುಲ್ ಎಕ್ಸೈಟ್ಮೆಂಟಲ್ಲಿ ಹೋಗ್ತಾನೆ. ಆವಾಗಲೇ ಒಂದು ಸಲ ಆಗಲೇ ರಾಗ ಹೇಳ್ದ, ಅಮ್ಮ ಸ್ಕೂಲು ಬೇಡ ಅಂತ. ಕೊಡು, ನಾನು ಇಟ್ಕೋತೀನಿ, ಕೊಡು ಮಕ್ಷಿ. ಹ್ಞೂ ಬಾ ಆಂಟಿ. ಗಂಧದ ಕಡ್ಡಿ, ಕರ್ಪೂರ ಅಲ್ಲಿ ತಗ. ಮೊದಲನೇ ದಿನ ಸ್ಕೂಲ್ಗೆ ಹೋಗ್ತಿದ್ದಾನೆ ಅಂತ ಅಂದ್ಬಿಟ್ಟು ದ ಗಣಪತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೋದ್ವಿ. ಅಲ್ಲಿನ್ನ ಅವಾಗಿನ್ನ ಕ್ಲೀನ್ ಮಾಡ್ತಾಯಿದ್ರು. ನಾವು ದೇವಸ್ಥಾನದಲ್ಲೇ ಅಕ್ಷರಾಭ್ಯಾಸ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರು ಲೇಟಾಗುತ್ತೆ, ಮತ್ತು ಒಂದು ಎರಡು ಮೂರು ದಿನ ಮುಂಚೆನೇ ಹೇಳಬೇಕು ನೀವು ಅಂತ ಅಂದರು. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಬರೀ ಪೂಜೆ ಮಾಡಿಸ್ಕೊಂಡು ಅಷ್ಟೇ ಬಂದ್ವಿ. ಆದರೆ ನನಗೊಂದು ಆಸೆ ಇತ್ತು, ಅಕ್ಷರಾಭ್ಯಾಸ ಮಾಡಿಸೇನೆ ಸ್ಕೂಲಿಗೆ ಕಳಿಸ್ಬೇಕು ಅಂತ. ನನಗೆ ಗೊತ್ತಿರಲಿಲ್ಲ ದೇವಸ್ಥಾನದಲ್ಲಿ ಮುಂಚೆನೇ ಹೇಳಬೇಕು ಅಂತ ಹೇಳ್ಬಿಟ್ಟು. ಅವಾಗ ಹೋದರೆ ಎಲ್ಲ ಐಟಮ್ಸು ತಗೊಂಡು ಹೋದರೆ ಆವಾಗಲೇ ಅಕ್ಷರಾಭ್ಯಾಸ ಮಾಡಿಸ್ಕೊಡ್ತಾರೆ ಅಂತ ಅಂದ್ಕೊಂಡೆ. ಬಟ್ ಅವರು ಎರಡು ದಿನ ಮೂರು ದಿನ ಮುಂಚೆನೇ ಹೇಳಬೇಕು ಅಂದ್ರಲ್ಲ, ಅದಕ್ಕೆ ನಾನೇ ಮತ್ತೆ ವಾಪಸ್ ಮನೆಗೆ ಕರ್ಕೊಂಬಂದು ಮನೇಲಿ ನಾನೇ ಅವ್ನ ಕೈ ಹಿಡ್ಸು ಅಕ್ಷರಾಭ್ಯಾಸ ಮಾಡಿಸಿ ಆಮೇಲೆ ಸ್ಕೂಲಿಗೆ ಬಿಟ್ಟಿದ್ದು. ಓಂ ಅಂತ ಬರೆಸಿ, ಓಂ ನಮಃ ಶಿವಾಯ ಅಂತ ಎಲ್ಲ ಬರೆಸ್ಬಿಟ್ಟು, ಅಂದರೆ ನಮಗೊಂಥರ ಸಮಾಧಾನ, ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದು ಮಾಡಲಿಲ್ಲ ಅಂತ ಅಂದರೆ ಅಯ್ಯೋ ಮಾಡಲಿಲ್ಲ ಮಾಡಲಿಲ್ಲ ಅಂತ ಅಂದ್ಬಿಟ್ಟು ವರ್ಷ ಪೂರ್ತಿ ಕೊರಗಬೇಕಾಗುತ್ತೆ. ಅದ್ರ ಬದಲಿಗೆ ನಮಗೆ ಸ್ವಲ್ಪ ಸಮಾಧಾನ ಆಗೋ ಥರನಾದರೂ ಮಾಡಬೇಕಲ್ವಾ.
ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಅವರ ಅಪ್ತಿರ್ಗಿಂತ ಅಮ್ಮದಿರ್ಗೇ ಸ್ವಲ್ಪ ಜಾಸ್ತಿ ಬೇಜಾರಾಗೋದು ಅನಿಸುತ್ತೆ. ಯಾಕೆ ಗೊತ್ತಾ, ಅವರು ಬೆಳಗ್ಗೆನೇ ಎದ್ದು ಕೆಲಸಕ್ಕೆ, ಆಫೀಸ್ಗೆ, ಅಲ್ಲಿಗೆ ಇಲ್ಲಿಗೆ ಅಂತ ಬಿಟ್ಟು ಹೋಗಿ ಅವ್ರಿಗೊಂಥರ ಅಭ್ಯಾಸ ಆಗಿರುತ್ತೆ. ಬಟ್ ಅಮ್ಮದಿರ್ಗೇನು ಗೊತ್ತಾ, ಟ್ವೆಂಟಿ ಫೋರ್ ಅವರ್ಸ್ ಮಕ್ಳ ಜೊತೆಗೇ ಇರ್ತೀವಿ. ಬಟ್ ಸಡನ್ನಾಗಿ ಈ ಥರ ಸ್ಕೂಲಿಗೆ ಕಳಿಸ್ಬೇಕು, ಒಂದು ಮೂರು ಅವರ್ ನಾಲ್ಕು ಅವರು ನಮ್ಮನ್ನು ಬಿಟ್ಟು ಅವ್ರು ಸ್ಕೂಲ್ಗೆ ಹೋಗಬೇಕು ಅಂತ ಅಂತ ಅಂದ್ಕೊಂಡ್ರೇ ಒಂಥರ ಬೇಜಾರಾಗುತ್ತೆ. ನನಗಂತೂ ಅವತ್ತು ಎಷ್ಟು ಬೇಜಾರಾಗ್ತಿತ್ತು ಗೊತ್ತಾ, ಸಖತ್ ಬೇಜಾರಾಗ್ತಿತ್ತು, ಅಳು ಬರೋ ಥರ ಆಗ್ತಿತ್ತು ನಿಜ. ನಮ್ಮ ಮನೆಯವರು ಅಂದರು ಪಾಪ ಅವರು, ಯಾಕೋ ಒಂಥರ ಸಂಕಟ ಆಗ್ತಿದೆ, ಬೇಜಾರಾಗ್ತಿದೆ ಅಂತ ಅಂತಿದ್ರು. ಏನು ಮಾಡೋಕ್ಕಾಗುತ್ತೆ, ಎಜುಕೇಷನ್ ಇಂಪಾರ್ಟೆಂಟ್ ಅಲ್ವಾ. ಹೋದ್ನಾ?
ಹೋಗ್ತಾರೆ ಬಿಡಿ ಮೇಡಮ್, ನೀವು ನೋಡ್ತಾ ಇದ್ರೆ ಅಳ್ತಾರೆ ಅವ್ರು ತಿರ್ಗಾ. ಏನಿಲ್ಲ, ಹೋಗಿ ನಿಮಗೆ ನೋಡಿದ್ರೆ ಇನ್ನ ಅದೇ ರೂಢಿ, ಇದ್ದಾರೆ ಇದ್ದಾರೆ ಅಂತ ಕೂತ್ಕೊಳ್ಳೋಕೆ ಇಷ್ಟ ಆಗಲ್ಲ ಅವ್ರಿಗೆ.
ಮೋಕ್ಷಿನಂತೂ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಫಸ್ಟ್ ಟೈಮ್ ಅವನನ್ನು ಬಿಟ್ಬಿಟ್ಟು ಟಿಫನ್ ಮಾಡ್ತಿರೋದು. ಅದೇನು ಗೊತ್ತಾ, ಇಲ್ಲಿಂದ ಹೋಗ್ಬೇಕಾದ್ರೆ ಫುಲ್ ಜೋಶಲ್ಲೇ ಹೋದ, ಹೋಗ್ತೀನಿ ಹೋಗ್ತೀನಿ ಅಂತ. ಅಲ್ಲಿ ಹೋಗ್ಬಿಟ್ಟು ಜೋರಾಗಿ ಅಳ್ತಾಯಿದ್ದ. ನಾವು ಬಿಟ್ಬಿಟ್ಟು ಸುಮ್ಮನೆ ಬಂದಿದ್ದರೆ ಆಗಿತ್ತು, ಅದನ್ನು ಬಿಟ್ಬಿಟ್ಟು ಒಂದು ಹತ್ತು ನಿಮಿಷ ಇರೋಣ ಅಂತ ಅಂದ್ಬಿಟ್ಟಿದ್ವಿ. ಅವನು ಅಳೋದು ನೋಡಿ ನಾವು ಕಣ್ಣೀರು ಹಾಕ್ಕೊಂಡು ಬಂದ್ವಿ. ಒಬ್ಬಳೇ ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ವಿ, ಬೇಜಾರಾಗ್ತಾಯಿತ್ತು. ಮೋಕ್ಷಿ ಮನೇಲಿರ್ಬೇಕಾದ್ರೆ ಸ್ಕೂಲ್ಗೆ ಹೋದರೆ ಸಾಕಪ್ಪ, ಒಂದೆರಡು ಮೂರು ಅವರು ಸ್ವಲ್ಪ ರೆಸ್ಟ್ ಮಾಡ್ಬೋದು ಅಂತ ಅಂದ್ಕೊತಿದ್ದೆ. ಬಟ್ ಇವತ್ತು ಎಷ್ಟು ಬೇಜಾರಾಗ್ತಿದೆ ಅಂತ ಅಂದರೆ ನನಗೊಂದು ವೀಡಿಯೋನೂ ಸಹ ಎಡಿಟ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಬೇಜಾರಾಗ್ತಿದೆ. ಎಷ್ಟು ಬೇಗ ಟ್ವೆಲ್ ತರ್ಟಿ ಆಗುತ್ತೋ, ಎಷ್ಟು ಬೇಗ ಹೋಗಿ ಕರ್ಕೊಂಬರ್ತೀನೋ ಅನ್ನಿಸ್ತಿದೆ ನನಗಂತೂ. ಮನೇಲಿ ಮಕ್ಳಿರ್ಬೇಕಾದ್ರೆ ಅಂದ್ಕೊತೀವಿ, ಏ ಇಲ್ಲಪ್ಪ ನಮ್ಗೊಂದು ಎರಡು ಅವರ್ ಮೂರು ಅವರ್ ರೆಸ್ಟ್ ಬೇಕು, ಅವ್ರು ತುಂಬ ಚೇಷ್ಟೆ ಮಾಡ್ತಾರೆ ಅಂತ. ನೋಡಿ ನನಗಂತೂ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಫಸ್ಟ್ ಟೈಮ್ ಅದು ತುಮಕೂರಲ್ಲಿ ಅವನನ್ನು ಬಿಟ್ಟು ಇಷ್ಟೊತ್ತು ಇದ್ದೀನಿ ಅಂದರೆ ಫಸ್ಟ್ ಟೈಮ್. ಮೋಕ್ಷಿ ಬಂದ ತಕ್ಷಣವೇ ಕೇಳ್ತೀನಿ, ಇವತ್ತು ಸ್ಕೂಲ್ ಹೆಂಗಿತ್ತು, ಡೈಲಿ ಹೋಗ್ತೀಯಾ ಸ್ಕೂಲ್ಗೆ, ಆಟ ಆಡ್ಸಿದ್ರಾ ಅಂತ ಎಲ್ಲ ಕೇಳ್ತೀನಿ. ನೋಡೋಣ ಏನು ಹೇಳ್ತಾನೆ ಅಂತ. ಇಲ್ಲ ಅಮ್ಮ ಬೇಜಾರಾಯ್ತು ಅಂತನೋ ಏನೋ, ನೋಡೋಣ, ಅವ್ನು ಬಂದಮೇಲೆ ಸಿಗ್ತೀನಿ.
ಟಿಫನ್ ಎಲ್ಲ ತಿಂದ ಮೋಕ್ಷಿ?
ಹ್ಮ್ ಸರಿ ತೋರ್ತೀನಿ. ಹ್ಮ್ ತಿಂದೆ. ಸರಿ ತೋರ್ತೀನಿ.
ವಾ, ಎಲ್ಲ ಖಾಲಿ ಮಾಡ್ಕೊಂಡ್ ಬಂದಿದ್ಯಾ? ಯಾರು ಬಾಕ್ಸ್ ಯಾರು ಓಪನ್ ಮಾಡ್ಕೊಟ್ರಲ್ಲಿ?
ನಾನೇ ಓಪನ್ ಮಾಡ್ತದೆ.
ನೀನೇ ಓಪನ್ ಮಾಡ್ಕೊಂಡ? ನೀರ್ ಕುಡ್ದಾ?
ಹ್ಮ್.
ನೀರೇ ಕುಡ್ದಿಲ್ಲ?
ಏ ಕುಡ್ದೆ.
ಜಾಸ್ತಿ ಕುಡಿಬೇಕು ತಾನೇ?
ನಾನು ತುತ್ತು ಬರತ್ತ ನೀರು ಕುಡ್ದಿಲ್ಲ.
ಸುಸ್ಸು ಅಲ್ಲಿ ಬಂದ್ರೆ ಮಾಡಿಸ್ತಾರೆ ಮೋಕ್ಷಿ, ನೀರು ಜಾಸ್ತಿ ಕುಡಿಬೇಕು.
ಯಾಕೆ?
ಸುಸ್ಸು ಬರುತ್ತೆ ಅಂತ ನೀರು ಕುಡಿಲಿಲ್ವಂತೆ. ನಿಂಗೆ ಸುಸ್ಸು ಬಂದ್ರೆ ಅಲ್ಲಿದ್ರಲ್ಲ ಆಂಟಿ ಅವರು, ಅವ್ರಿಗೆ ಮ್ಯಾಮ್ ಹೇಳ್ತಾರೆ, ಮೋಕ್ಷಿನ ಕರ್ಕೊಂಡೋಗಿ ಸುಸ್ಸು ಮಾಡಿಸ್.
ಹ್ಮ್ ಹ್ಮ್ ಅಮ್ಮ ಲೋನು ಮಾಡಿಸ್ಬಿಟ್ಟಿತ್ತು ಬಟ್ಟ ಮರಿ.
ಬಾತ್ರೂಮಲ್ಲಿ ಏನೋ ವಾಸನೆ ಬರ್ತಿತ್ತಂತೆ.
ಹ್ಮ್.
ಹೌದಾ? ಹ್ಞೂ, ಕ್ಲೀನಾಗಿರ್ಲಿಲ್ವಾ?
ಕೊಡ್ತೆ.
ಮ್ಯಾಮ್ ನಿನ್ನನ್ನು ಏನೇನು ಏನು ಕೇಳಿದ್ರು ಇವತ್ತು?
ಅಮ್ಮ ಬರತ್ತೆ, ಅಮ್ಮ ಬರತ್ತೆ.
ಅಮ್ಮ ಬರುತ್ತೆ ಅಂದ್ರ?
ಹ್ಮ್.
ಆಮೇಲೆ
ಮನೆ ನಾವು ಮನೆ ಕಟ್ತೀವಿ, ನಾವು ಮನೆ ಕಟ್ತೀವಿ ಅಂತ, ನಾವು ಮನೆ ಕಟ್ತೀವಿ ಅಂತ ಸುಳ್ಳೆತ್ತಿದ್ದು.
ಮನೆ ಕಳಿಸ್ತೀನಿ ಕಳಿಸ್ತೀನಿ ಅಂತ ಸುಳ್ಳು ಹೇಳ್ತಿದ್ದ? ಆಮೇಲೆ ಇನ್ನೇನಂದ್ರು?
ಹ್ಮ್ ಊಟ ಆಯ್ತಾ ಅಂತ ಎಲ್ಲ ಊಟ ಮಾಡ್ತಿದ್ರು. ಅವಾಗ ನಾನು ಕಾರಿಂದ ಮಾಡೆ ಅವರೆಲ್ಲ ಖಾಲಿ ಮಾಡ್ತಿಲ್ಲ.
ಹೌದಾ? ನೀನು ಒಬ್ಬನೇ ಖಾಲಿ ಮಾಡ್ದ? ಇವತ್ತು ಏನು ಹೇಳ್ಕೊಟ್ರು ಮತ್ತೆ?
ಅವನೇ ಎಕ್ಕತ್ತೀಯ.
ಏನು ಮಾಡ್ಸಿದ್ರು ಸ್ಕೂಲಲ್ಲಿ? ಏನು ಮಾಡಿಸಿದ್ರು?
ಅವನು ಮಾಡ್ತಾ ಇಲ್ಲ.
ಅಲ್ಲ, ಆಟ ಆಡಿಸ್ಲಿಲ್ವ ಇವತ್ತು?
ಹ್ಮ್, ಆಟತ್ತು.
ಅಲ್ಲಿ ಏನು ಆಟ ಆಡ್ದೆ?
ದಾರು ಬಂದೆ.
ಜಾರು ಬಂಡಿ ಆಟ ಆಡ್ದ? ಫ್ರೆಂಡ್ ಮಾಡ್ಕೊಂಡ ಅಲ್ಲಿ ಯಾರನ್ನಾದ್ರೂ? ಯಾರನ್ನು ಫ್ರೆಂಡ್ ಮಾಡ್ಕೊಂಡೆ?
ಹ್ಮ್ ಅಂಬಿಕಾ.
ಅಂಬಿಕಾ, ಅನ್ವಿಕಾ. ಅನ್ವಿಕಾ ಊರಲ್ಲಿರೋದು, ಇಲ್ಲಿ ಸ್ಕೂಲಲ್ಲಿ ಯಾರನ್ನು ಫ್ರೆಂಡ್ ಮಾಡ್ಕೊಂಡೆ?
ಆ ಯಾರು?
ಹೆಸರು ಕೇಳಲಿಲ್ವಾ? ಏನೇನು ಆಟ ಆಡಿದ್ರಿ ಅವನ ಜೊತೆ? ಅವನ ಜೊತೆ ಆಟ ಆಡ್ದ? ಹುಡುಗಿ ಫ್ರೆಂಡ್ ಮಾಡ್ಕೊಂಡ, ಹುಡುಗನ್ ಫ್ರೆಂಡ್ ಮಾಡ್ಕೊಂಡ?
ಇಂಗಿ.
ಹುಡುಗಿ ಮಾಡ್ಕೊಂಡ? ಕಳ್ಳ. ಏನ್ ಆಟ ಆಡ್ದೆ ಅವಳ ಜೊತೆ?
ಧಾರವಾಡ.
ನಾನು ಸ್ಕೂಲ್ ಹೋಗಿದ ತಕ್ಷಣನೇ ಎಲ್ಲಿ ನೋಡ್ಬಿಟ್ಟಿದ್ದಾನೆ. ಎಲ್ಲಿ ನೋಡಿದೆ ಮೋಕ್ಷಿ ನಾನು ಬಂದಿದ್ದನ್ನ?
ಅವತ್ ಕಣ್ ಅಲ್ಲೇ.
ಎಲ್ಲಿ ನಿಂತಿದ್ದೆ ಅಲ್ಲಿ? ರೂಮಲ್ಲಿದ್ದ? ಸ್ಕೂಲ್ ರೂಮಲ್ಲಿ, ಕ್ಲಾಸ್ ರೂಮಲ್ಲಿ? ಮತ್ತೆ ಆಚೆ ನಿಂತಿದ್ದ? ಆಚೆ ನಿಂತಿದ್ನ ಏನೋ. ನಾನು ಹೋದ ತಕ್ಷಣನೇ ಏನು ಬ್ಯಾಗು ಬಿಟ್ಟವನೆ, ಲಂಚ್ ಬ್ಯಾಗು ಬಿಟ್ಟವನೆ, ಶೂ ಏನು ಶೂ ಏನಕ್ಕೆ ತೆಗ್ಸಿದ್ರು?
ಊಟ ತಿನ್ನಕ್ಕೆ.
ಊಟ ತಿನ್ನಕ್ಕೆ ಶೂ ತೆಗ್ಸಿದ್ರಾ? ಶೂ ತೆಗ್ ತೆಗ್ದವನು ಎಲ್ಲ ಬಿಟ್ಟು ಏನು ಫುಲ್ ರನ್ನಿಂಗ್ ರೇಸಲ್ಲಿ ಓಡ್ ಬರ್ತಾನೆ.
ನಮ್ಮ ಅಲ್ಲಿ
ಅದು ಹೆಂಗೆ ಗೊತ್ತಾ, ಓಡ್ ಬಂದಿದ್ದಾನೆ ಹಿಂಗೆ ಎತ್ಕೊ ಹಿಂಗೆ ಎಗ್ರು ಬಿಟ್ಟ ಮೇಲೆ ಅಲ್ವಾ ಮೋಕ್ಷಿ? ಯಾಕೆ ಯಾಕೆ ಅಳ್ತಿದ್ದೆ?
ಅಮ್ಮ ಬೇಕು.
ಭಯ ಆಯ್ತಾ ನಿನಗೆ? ನಾಳೆ ಹೋಗ್ತೀಯಾ ಸ್ಕೂಲ್ಗೆ?
ಚಿಕ್ಕೆಗೆ ಎಲೆ ಇಲ್ಲ ಅಮ್ಮ. ಚಿಕ್ಕೆಗೆ ಎಲೆ.
ಚಿಕ್ಕಿಗೆ ಹೇಳ್ದ ಏನ?
ಚಿಕ್ಕೆ ಇದೆ. ಚಿಕ್ಕಿಗೆ ಇದೆ.
ಚಿಕ್ಕಿಗೆ ಹೇಳ್ದ ಏನ?
ಯಾವತ್ತು?
ಅಲ್ಲ ಮೋಕ್ಷಿ, ನಾಳೆ ಸ್ಕೂಲ್ಗೆ ಹೋಗ್ತೀಯಾ? ಇಷ್ಟೇ ಹೋಗೋದು, ಅಲ್ಲಿ ಆಟ ಆಡಿಸ್ತಾರೆ, ಆಟ ಆಡೋದು, ನಾನು ಮಧ್ಯಾಹ್ನಕ್ಕೆ ಬಂದು ಹಿಂಗೆ ಕರ್ಕೊಂಡು ಬರ್ತೀನಿ ಆಯ್ತಾ?
ಹ್ಮ್
ಹಾಂ, ಹೋಗ್ತೀಯಾ?
ಹ್ಮ್
ಹ್ಞೂ, ಖುಷಿ ಆಯ್ತಾ ಇವತ್ತು ನಿನಗೆ? ನಿನ್ನೇನು ಕೇಳಿದ್ರು ಇವತ್ತು ಮ್ಯಾಮು? ಹೆಸರೆಲ್ಲ ಕೇಳಿದ್ರ? ಏನಂತ ಕೇಳಿದ್ರು?
ಹ್ಮ್ ಮೋತಿ ಮೋಕ ಅಂತ.
ವಾಟ್ಸ್ your name ಅಂದ್ರ?
ಹ್ಮ್ ಇಲ್ಲ.
ಅದಕ್ಕೆ ಹಂಗೆ ಹಂಗಂದ್ಲಿಲ್ವ? ಮತ್ತೆ ಏನಂದ್ರು?
ಹಂಗೆ ಇದು ಒಂದೊಂದೇ.
ಏನೇನೋ ಹೇಳಿದ್ರ? ಏನೇನು ಹೇಳಿದ್ರು? ಕಚ್ಚ ಹೇಳಿದ್ರ? ಮತ್ತೆ ಅಲ್ಲಿ ಅಳ್ತಿದ್ದೆ?
ಯಾಕೆ?
ನನಗೆ ಗೊತ್ತು, ನೀನು ಯಾಕೆ ಅಳ್ತಿದ್ದೆ? ಗೊತ್ತಿಲ್ಲಪ್ಪ, ಗೊತ್ತಿಲ್ಲಪ್ಪ. ಏನ್ ರನ್ನಿಂಗ್ ರೇಸಲ್ಲಿ ಅಮ್ಮ ಅಂತ ಓಡ್ ಬಂದಿದ್ದು ಹೆಂಗೆ? ಅಮ್ಮ ಅಯ್ಯೋ ಪೆದ್ದ, ಹಂಗ ಓಡ್ ಬರ್ಬಾರ್ದು ಮುಕ್ಷಿ, ಬಿದ್ರೆ ಆಮೇಲೆ ಮುಖ ಎಲ್ಲ ಹೊಡ್ಕೊಂತೀಯ ಆಯ್ತಾ? ಇಲ್ಲೆಲ್ಲ ಗಾಯ ಆಗುತ್ತೆ ಆಯ್ತಾ? ನಾನು ಬಂದಲ್ಲಿ ನಿಂತಿರ್ತೀನಿ, ಅವರೇ ನಿನ್ನ ಕೈ ಹಿಡ್ಕೊಂಡು ಕರ್ಕೊಬಂದು ನಿನ್ನ ಬ್ಯಾಗು ಶೂ ಎಲ್ಲ ಹಾಕ್ಸಿ ಕರ್ಕೊಬಂದು ಬಿಟ್ಟೋಗ್ತಾರೆ ನನ್ನ ಹತ್ರ ಆಯ್ತಾ?
ಮ್ಯಾಮ್ ಗೊಗೆ ಗೊಗೆ ಅಂತ ಇಡುತ್ತಿದ್ದು.
ಗೊಗೈ ಆಯ್ತು ಅಂತ ಎದುರಿಸಿದ್ರ? ನೀನು ಎದುರ್ಕೊಂಡಕ್ಕೆ? ಹಾಂ, ನಿಜ ಹೇಳು.
ಹ್ಮ್
ಆಮೇಲೆ ಇನ್ನೇನಂತ ಎದುರಿಸಿದ್ರು?
ನೋಡಲ್ಲಿ.